ಎಲ್ಲರಿಗೂ ನಮಸ್ಕಾರ. ವಿನಾಯಕ ಚತುರ್ಥಿಯಂದು ರೂಪುಗೊಳ್ಳುವ ಶುಭ ಯೋಗಗಳಿವೆ. ವಿಘ್ನ ವಿನಾಯಕ ಗಣೇಶನನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ದಿನದಂದು ವಿಶೇಷವಾಗಿ ಪೂಜಿಸಲಾಗುತ್ತದೆ. ವಿನಾಯಕ ಚತುರ್ಥಿ ಹಿಂದೂಗಳ ಪವಿತ್ರ ಹಬ್ಬವಾಗಿದ್ದು ಈ ವರ್ಷ ಸೆಪ್ಟೆಂಬರ್ ಏಳರಂದು ಶನಿವಾರ ಬರುತ್ತದೆ. ವಿನಾಯಕ ಚತುರ್ಥಿಯಂದು ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಂಪ್ರದಾಯದಂತೆ ಪೂಜೆ ಸಲ್ಲಿಸುತ್ತಾರೆ. ನಂತರ ಚತುರ್ದಶಿಯಂದು ಗಣೇಶನನ್ನು ನೀರಿನಲ್ಲಿ ಮುಳುಗಿಸಲಾಗುತ್ತದೆ. ಈ ಬಾರಿ ವಿನಾಯಕ ಚತುರ್ಥಿಯಂದು ನಾಲ್ಕು ಶುಭ ಯೋಗಗಳು ರೂಪುಗೊಳ್ಳುತ್ತವೆ. ಈ ವರ್ಷ ವಿನಾಯಕ ಚತುರ್ಥಿಯಂದು ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ, ಬ್ರಹ್ಮಯೋಗ, ಇಂದ್ರಯೋಗಗಳು ರೂಪುಗೊಳ್ಳಲಿವೆ. ಈ ಯೋಗಗಳ ಲಾಭವೇನು ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಗಣೇಶ ಚತುರ್ಥಿಯಂದು ಪೂಜೆ ಮಾಡಲು ಶುಭ ಸಮಯವನ್ನು ತಿಳಿದುಕೊಳ್ಳೋಣ. ಗಣೇಶ ಚತುರ್ಥಿ ಸಾಮಾನ್ಯವಾಗಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಡುವೆ ಬರುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿನಾಯಕ ಚತುರ್ಥಿ ಹಬ್ಬ ಸೆಪ್ಟೆಂಬರ್ ಆರು ಮಧ್ಯಾಹ್ನ ಮೂರು ಒಂದಕ್ಕೆ ಪ್ರಾರಂಭವಾಗುತ್ತದೆ. ಸೆಪ್ಟೆಂಬರ್ ಹದಿನೇಳರ ಮಂಗಳವಾರ ಸಂಜೆ ಐದು ಮೂವತ್ತೇಳಕ್ಕೆ ಕೊನೆಗೊಳ್ಳುತ್ತದೆ. ಗಣೇಶ ವಿಸರ್ಜನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೇಳರಂದು ಮಾಡಲಾಗುತ್ತದೆ. ವಿನಾಯಕನ ಪೂಜೆ ಮುಹೂರ್ತ ಬೆಳಗ್ಗೆ ಹನ್ನೊಂದು ಮೂರು ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು ಒಂದು ಮೂವತ್ನಾಲ್ಕರವರೆಗೆ, ಅಂದರೆ ಎರಡು ಗಂಟೆ ಮೂವತ್ತೊಂದು ನಿಮಿಷ ನಿಮಿಷಗಳವರೆಗೆ ಇರುತ್ತದೆ. ಸರ್ವಾರ್ಥ ಸಿದ್ಧಿಯೋಗ ಒಂದು ನಿರ್ದಿಷ್ಟ ಯೋಗವಾಗಿದ್ದು ವಾರದ ನಿರ್ದಿಷ್ಟ ದಿನದಂದು ಕೆಲವು ನಕ್ಷತ್ರಗಳು ಬಿದ್ದಾಗ ರೂಪುಗೊಳ್ಳುತ್ತದೆ. ಇದು ಯಾವುದೇ ಹೊಸ ಪ್ರಯತ್ನದಲ್ಲಿ ಯಶಸ್ಸನ್ನು ಖಾತ್ರಿಗೊಳಿಸುತ್ತದೆ. ಹೊಸದನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಈ ಯೋಗವು ಸೆಪ್ ಸೆಪ್ಟೆಂಬರ್ ಏಳರಂದು ಮಧ್ಯಾಹ್ನ ಹನ್ನೆರಡು ಮೂವತ್ನಾಲ್ಕರಿಂದ ಪ್ರಾರಂಭವಾಗಲಿದೆ. ಸೆಪ್ಟೆಂಬರ್ ಎಂಟರಂದು ಬೆಳಗ್ಗೆ ಆರು ಮೂರರವರೆಗೆ ಇರುತ್ತದೆ. ರವಿಯೋಗ ವೃತ್ತಿಪರವಾಗಿ ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ಈ ಯೋಗದಿಂದ ರಾಜಕೀಯದಲ್ಲಿರುವ ಜನರು ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಕೆಲಸ ಮಾಡುವ ಜನರಿಗೆ ಈ ದಿನ ತುಂಬಾ ಒಳ್ಳೆಯದಾಗಿದೆ. ಬಡ್ತಿಯ ಅವಕಾಶಗಳು ಸಿಗಬಹುದು. ಒಟ್ಟಾರೆಯಾಗಿ ಇದು ನಿಮ್ಮ ವೃತ್ತಿ ಜೀವನಕ್ಕೆ ಉತ್ತಮ ದಿನವಾಗಿದೆ. ವಿನಾಯಕ ಚತುರ್ಥಿಯಂದು ರವಿಯೋಗ ಬೆಳಗ್ಗೆ ಆರು ಎರಡರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ನಾಲ್ಕರವರೆಗೆ ಇರುತ್ತದೆ. ಬ್ರಹ್ಮಯೋಗವು ಐಷಾರಾಮಿ ಆಹಾರವನ್ನು ನೀಡುತ್ತದೆ. ನೀವು ಬುದ್ಧಿವಂತರಾಗಿರಿ, ದೀರ್ಘಾಯುಷ್ಯ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತೀರಿ. ಶಿಕ್ಷಣ, ಪ್ರಯಾಣ, ಮದುವೆ, ಮಕ್ಕಳು, ಆಸ್ತಿ ಮತ್ತು ಆರೋಗ್ಯದ ವಿಷಯದಲ್ಲಿ ನಿಮ್ಮ ಜೀವನದ ಒತ್ತಡ ಮುಕ್ತವಾಗಿರುತ್ತದೆ. ಹರಿಹರ ಮತ್ತು ಬ್ರಹ್ಮ ಎಂದು ಕರೆಯಲ್ಪಡುವ ಗುರು, ಶುಕ್ರ ಮತ್ತು ಬುಧ ಚತುರ್ಥಿಯಂದು ಉತ್ತಮ ಸ್ಥಾನದಲ್ಲಿ ಇರುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಅನುಕೂಲಕರ ಸಮಯ ಇದಾಗಿದೆ. ಚತುರ್ಥಿಯ ಸಮಯದಲ್ಲಿ ಬ್ರಹ್ಮಯೋಗ ಸೂರ್ಯೋದಯದ ಬೆಳಿಗ್ಗೆ ಆರು ಎರಡರಿಂದ ಹನ್ನೊಂದು ಹದಿನೇಳರವರೆಗೆ ಇರುತ್ತದೆ. ಈ ಯೋಗ ರಾಜನಂತೆ ಹೆಸರು ಮತ್ತು ಖ್ಯಾತಿಯನ್ನು ನೀಡುತ್ತದೆ. ಮನೆಯು ಶಕ್ತಿಯುತವಾಗಿಲ್ಲದಿದ್ದರೆ ಇಂದ್ರಯೋಗ ದೀರ್ಘಾಯುಷ್ಯವನ್ನು ನೀಡುತ್ತದೆ. ನೀವು ತುಂಬ ಧೈರ್ಯಶಾಲಿಯಾಗಿರುತ್ತೀರಿ. ಈ ಯೋಗವು ನಿಮ್ಮನ್ನು ಬಲಶಾಲಿಯಾಗಿಸುತ್ತದೆ. ಈ ಇಂದ್ರಯೋಗ ವಿನಾಯಕ ಚತುರ್ಥಿಯಂದು ರಾತ್ರಿ ಹನ್ನೊಂದು ಹದಿನೇಳರಿಂದ ಮರುದಿನದವರೆಗೆ ಇರುತ್ತದೆ. ಗಣೇಶನಿಗೆ ಮೊದಲು ಪೂಜೆ ಮಾಡಬೇಕು. ಗಣೇಶನನ್ನು ಪ್ರಥಮ ವಂದಿತ ಎಂದು ಸಹ ಕರೆಯಲಾಗುತ್ತದೆ. ಎಲ್ಲ ಧಾರ್ಮಿಕ ಹಬ್ಬಗಳಲ್ಲಿ ಗಣಪತಿ ಪೂಜೆಯನ್ನು ಮೊದಲು ಏಕೆ ಮಾಡಲಾಗುತ್ತದೆ?
ಅನೇಕ ಸಂಪ್ರದಾಯಗಳು ಹಾಗೂ ನಂಬಿಕೆಯ ಪ್ರಕಾರ ಮನೆಯಲ್ಲಿ ಅಥವಾ ವ್ಯಾಪಾರದ ಸ್ಥಳಗಳಲ್ಲಿ ಯಾವುದೇ ಪೂಜೆ ಅಥವಾ ಮಂಗಳಕರವಾದ ಯಾವುದೇ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ಗಣೇಶನನ್ನು ಮೊದಲು ಪೂಜಿಸಲಾಗುತ್ತದೆ. ಗಣೇಶನನ್ನು ಪ್ರಥಮ ವಂದಿತ ಎಂದು ಸಹ ಕರೆಯಲಾಗುತ್ತದೆ. ಭಾರತೀಯ ಪುರಾಣಗಳ ಪ್ರಕಾರ ಪೂಜೆಗಳು ಹಾಗೂ ಹೊಸ ಕೆಲಸಗಳ ಮೊದಲು ಗಣೇಶನ ಆರಾಧನೆಯೊಂದಿಗೆ ಪ್ರಾರಂಭವಾಗಲು ಎರಡು ಕತೆಗಳಿವೆ. ಮೊದಲನೆಯದು ಎಲ್ಲರಿಗೂ ಗೊತ್ತಿರುವ ಗಣೇಶನ ಜನ್ಮದ ಕತೆ. ಒಂದು ದಿನ ಪಾರ್ವತಿ ದೇವಿಯು ತನ್ನ ಮಗ ಗಣೇಶನಿಗೆ ಕಾವಲು ಕಾಯುವಂತೆ ಆದೇಶಿಸುತ್ತಾರೆ. ಆದೇಶವನ್ನು ಅನುಸರಿಸಿ ಪುಟ್ಟ ಗಣೇಶನು ಶಿವನನ್ನು ಕೋಣೆಗೆ ಪ್ರವೇಶಿಸದಂತೆ ತಡೆಯುತ್ತಾರೆ. ಅದರಿಂದ ಕೋಪಗೊಂಡ ಶಿವ ಗಣೇಶನ ತಲೆಯನ್ನು ಕತ್ತರಿಸುತ್ತಾರೆ. ಇದರಿಂದ ಪಾರ್ವತಿ ದೇವಿ ಕೋಪಗೊಂಡರು. ಅಲ್ಲದೆ ಮಗನನ್ನು ಮರಳಿ ಬದುಕಿಸುವಂತೆ ಹಠ ಹಿಡಿದು ಕುಳಿತು ಬಿಡುತ್ತಾರೆ. ನಂತರ ಶಿವನು ಗಣೇಶನ ತಲೆಯನ್ನು ಮರಿ ಆನೆಯ ತಲೆಯಾಗಿ ಬದಲಿಸಿ ಎಲ್ಲರೂ ಗಣೇಶನಿಗೆ ಮೊದಲು ಪೂಜಿಸಬೇಕು ಎಂದು ಹೇಳುತ್ತಾರೆ. ಎರಡನೆಯ ಕಥೆಯ ಪ್ರಕಾರ ಗಣೇಶ ಮತ್ತು ಅವನ ಅಣ್ಣ ಕಾರ್ತಿಕೇಯನ ನಡುವೆ ಪೈಪೋಟಿ ನಡೆಯುತ್ತದೆ. ಯಾರು ಮೊದಲು ಪ್ರಪಂಚವನ್ನು ಮೂರು ಬಾರಿ ಸುತ್ತಿ ಬರುತ್ತಾರೆಯೋ ಅವರು ವಿಜೇತರು ಎಂದು ಕಾರ್ತಿಕೇಯನ ನವಿಲಿನ ಸಹಾಯದಿಂದ ಮೂರು ಸುತ್ತುಗಳನ್ನು ಸುತ್ತುತ್ತಾರೆ. ಆದರೆ ಗಣೇಶ ಮಾತ್ರ ಹೆತ್ತವರನ್ನು ಮೂರು ಬಾರಿ ಸುತ್ತುತ್ತಾರೆ. ಇದರಿಂದ ಖುಷಿಯಾದ ಶಿವ ಪಾರ್ವತಿ ಗಣೇಶನನ್ನು ಮೊದಲು ಪೂಜಿಸಬೇಕೆಂದು ಆಶೀರ್ವಾದ ನೀಡುತ್ತಾರೆ. ಗಣೇಶ ಹಬ್ಬದ ದಿನದಂದು ನಾಲ್ಕು ಯೋಗಗಳು ಕೂಡಿ ಬಂದಿದೆ. ಈ ಶುಭ ಯೋಗಗಳು ಎಲ್ಲರ ಜೀವನದಲ್ಲೂ ಯೋಗವನ್ನು ತಂದು ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಗಣೇಶನಿಗೆ ಆನೆಯ ತಲೆ ಇದೆ. ಆನೆಯು ಜ್ಞಾನಶಕ್ತಿ ಮತ್ತು ಕರ್ಮಶಕ್ತಿ ಎರಡನ್ನೂ ಪ್ರತಿನಿಧಿಸುತ್ತದೆ. ಆನೆಯ ಪ್ರಮುಖ ಗುಣಗಳು ಬುದ್ಧಿವಂತಿಕೆ. ಆನೆಯ ಅಗಾಧವಾದ ತಲೆಯು ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ಆನೆಗಳು ಅಡೆತಡೆಗಳನ್ನು ಸುಲಭವಾಗಿ ಜಯಿಸುತ್ತವೆ. ಆದ್ದರಿಂದ ನಾವು ಗಣಪತಿಯನ್ನು ಪೂಜಿಸಿದಾಗ ನಮ್ಮೊಳಗಿನ ಈ ಗುಣಗಳು ಸಹ ಹೆಚ್ಚಾಗುತ್ತದೆ. ಇದರಿಂದ ನಮ್ಮ ಜೀವನದಲ್ಲಿ ಸಹ ಅನೇಕ ಅಡೆತಡೆಗಳು ದೂರವಾಗುತ್ತವೆ.